ಒಂದು ಸರ್ಕಾರ ಬಂದು ಒಂದು ವರ್ಷ ಮೇಲ್ಗಡೆ ಆಯಿತು, ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ಎಲ್ಲಿ ಹೊಸ ಕಲ್ಲುಗಳು ಹಾಕೋದಿಲ್ಲ. ಬರೀ ಏನೋ ನಾವು ನಿನ್ನೆ ನಾನು ಎಲ್ಲೋ ಸಿದ್ದರಾಮಣ್ಣನ ನೋಡಿದೆ, ಏನಪ್ಪ ಅಂತಂದರೆ, ಏಯ್ ನಾವು ಇಲೆಕ್ಷನ್ ಸಲುವಾಗಿ ಮಾಡಿಲ್ಲ, ಈ ಏನು ಪುಕ್ಕಟ್ ಕೊಡ್ಲಾಕತ್ತಾರಲ್ಲ ಈಗ ಗ್ಯಾರಂಟಿ ಯೋಜನೆ, ಅದು ಇಲೆಕ್ಷನ್ ಸಲುವಾಗಿ ಮಾಡಿಲ್ಲ.
ಗ್ಯಾರಂಟಿ ಯೋಜನೆ.
ಅಲ್ಲಪ್ಪ ಪುಣ್ಯಾತ್ಮ, ನೀ ಮೊದಲು ಮಾಡಬೇಕಿತ್ತಪ್ಪ, ಅಥವಾ ಇಲೆಕ್ಷನ್ ಆದಮೇಲೆ ಮಾಡಬೇಕಿತ್ತು, ತಿಳಿತಿತ್ತು ನಿಂದು. ಹಾಂ, ಆದರೆ ಇಲೆಕ್ಷನ್ಗೆ ಮಾಡಿಲ್ಲ ಅಂತ ಜನರಿಗೆ ಹೇಳ್ತಿ, ಇದನ್ನು ಮೋಸ ಮಾಡೋ ಕೆಲಸ ಅಲ್ಲ ನಿಂದು. ಹಾಂ, ಹೇಳ್ರಿ ನೋಡೋಣ ನೀವೇ. ಇಲೆಕ್ಷನ್ದಾಗ ಅವೆಲ್ಲ ಗ್ಯಾರಂಟಿ ಅಂತ ಹೇಳಿ ಮಾಡಿ ಓಟ ಕಸ್ಕೊಂಡಿರಿ, ಬೇರೆದವ್ರಿಗೆ ಅಧಿಕಾರಕ್ಕೆ ಬರಲಾರ್ದಂಗೆ ಬ್ರೇಕ್ ಹಾಕಿಬಿಟ್ಟಿರಿ. ಈಗಿದ್ರೆ ಹೇಳ್ತೀರಿ ನಾವು ಇಲೆಕ್ಷನ್ ಸಲುವಾಗಿ ಮಾಡಿಲ್ಲ ಅಂತಂದ್ರೆ ಯಾವ ನ್ಯಾಯ ಇದು? ಮತ್ತೆ ಅದಕ್ಕೆ ಮಾಡಿದ್ರಿ
ಅವ್ರ ಆರೋಪ ಏನ್ ಮಾಡ್ತಾರೆ, ಕೇಂದ್ರದ ಬಿಜೆಪಿ ನಾಯಕರು
ನೋಡ್ರಿ. ಅವರ ಬೆಕ್ಕಾದ ಆರೋಪ ಮಾಡಲಿ, ನಾವಂತೂ ಹಣಂಗಿಲ್ಲ. ಕೇಂದ್ರದಲ್ಲಿ BJP ಸರ್ಕಾರದ ಏನು ಸರ್ಕಾರ ಐತ್ರಿ, ಸರ್ಕಾರದ ನಿನ್ನ ಕಂಬಿದ್ದ ತಂದು ಕೊಡ್ತಾರ ಅವರು.
ಸರ್ಕಾರ, ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ನೋಡ್ರಿ, ಅದೆಲ್ಲ ನೋಡ್ರಿ ಅವ್ರ ಭ್ರಮೆ ಇದು. ಅಲ್ರಿ, ಅಸ್ತ್ರ ಇವ್ರಿಗೆ ಬಳಸ್ತಾರ, ನಮ್ಮ ಸಿದ್ದೇಶನ ಮೇಲೆ ಅಸ್ತ್ರ ಬಳಸಲಿಲ್ಲ ನಮ್ಮ ಸರ್ಕಾರ ಇದ್ದಾಗ. MP ಆಗಿದ್ರಲ್ಲ ಅವ್ರು. ಮತ್ತು ಅಲ್ಲ, ಅದು ನಾಚಿಕೆಗೇಡಿತನ ಅದು ಎಲ್ಲ ಹಂಗೆ ಹೇಳೋದು, ಹೇಡಿಗಳು ಅಂತ ಹೇಳಬೇಕಾಗ್ತದೆ ನಾವು.
ಅವರು ರೇಡ್ ಮಾಡಿ
ನಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿದೇವಲ್ಲ, ಪಾಪ ನಮ್ಮ ಲೋಕಲ್ MP ಮೇಲೆ ಮಾಡಲಿಲ್ಲ ಅಸ್ತ್ರ.
ಪಕ್ಷ ಭೇದ ಬಿಟ್ಟು ಮಾಡಿದ್ರಿ.
ಮತ್ತು ಅದನ್ನೆಲ್ಲ ನೋಡ್ರಿ, ಇವರು ಅದು ಸರಿಯಲ್ಲ, ಈ ರೀತಿ ಹೇಳಬಾರ್ದು.
ಈಗ ಮತ್ತೆ ಕಾಂಗ್ರೆಸ್ ಅಲ್ಲಿ ದಲಿತ ಸಿಎಂ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಬೇಕು.
ನೋಡ್ರಿ, ಮತ್ತು ನೋಡ್ರಿ, ಅವರು ಆದ್ರಂತೂ ಭಾಳ ಖುಷಿ ನಮಗೆ ದಲಿತರು. ಒಟ್ಟು ಅವರು ಖರ್ಗೆಯವ್ರು ಆತಾರೋ ಮತ್ತೊಬ್ರು ಆತಾರೋ ಕಾಂಗ್ರೆಸ್ನಾಗ ಯಾರಾದರೂ ನನಗೆ ಖುಷಿ ಅದ, ಒಬ್ಬರು ದಲಿತ ಆಗಲಿ ಅನ್ನೋದು ನನ್ನ ಆಸೆ ಅದ. ಇದು ಜೀವಂತ ಇರುವವರೆಗೂ ನಾವು ಹೋರಾಟ ಮಾಡೋನೆ ಈ ರಾಜ್ಯದ. ಯಾಕಂದರೆ ಬೇರೆ ಎಲ್ಲ ರಾಜ್ಯಗಳಲ್ಲಿ ದಲಿತರಾಗಿ ಹೋಗ್ಯಾರ, ಇಲ್ಲೇನಪ್ಪ ಇಲ್ಲಿ ಯಾಕಿಲ್ಲ ಕರ್ನಾಟಕದಲ್ಲಿ? ಈ ಪ್ರಶ್ನೆ ನಾನು ಕೇಳಕ್ಕೆ ಶುರು ಮಾಡ್ತೀನಿ ಇನ್ನು ಮುಂದೆ, ಮುಂದಿನ ದಿನಮಾನಗಳಲ್ಲಿ.
ನಿಮ್ಮ ಪಕ್ಷದಲ್ಲೂ ಕೇಳ್ತೀರಿ.
ಕೇಳಲಾರ್ದೇನು ಸುಮ್ಮನೆ ಇರ್ತೇವ? ಒಳ್ಳೆ ಕತೆ ಐತಲ್ಲ.
ಈಗ ಇವರು.
JT ದೇವೇಗೌಡರು ಕೂಡ ಇದ್ರಾಗ ಇನ್ವಾಲ್ವ್ ಅದಾರ. ಅದಕ್ಕಾಗಿ ಇನ್ನೇನ್ರಿ ನಾನು ಬಂದಿತ್ತು ಅಲ್ಲಿ ಹೋಗಿ ಸೇರ್ಕೊಂಡು ಅದನ್ನೆಲ್ಲ ಬಾಯ್ ಬಾಯ್ ಬಿಡಿಸ್ಬೇಡ್ರಿ, ನಡ್ರಿ ನಮ್ಮ ಸಾಕು.